ಹಾಯ್ ಹಲೋ ಕನ್ನಡ ತಾಯಿ ಮಕ್ಕಳಿಗೆಲ್ಲ ಕನ್ನಡಿಗ ಮಾಡುವ ನಮಸ್ಕಾರಗಳು ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್, ಡೈಲಿ ಬ್ಲಾಗ್ ಮಾಡ್ತೀನಿ ಅಂದಿದ್ದೆ, ಬಟ್ ಇವತ್ತು ಆಗಲಿಲ್ಲ, ಸಾರಿ, ಬೇಜಾರು ಮಾಡ್ಕೊಬೇಡಿ. ಬೆಳಗ್ಗೆ ನಾವು ಹೋಗಿದ್ದೆ ಲೇಟು, ಮನೆ ಕೆಲಸ ಮುಗಿಸ್ಕೊಂಡು ನೋಡಿದ್ನಲ್ಲ, ಬೆಳಗ್ಗೆ ಮನೇಲಿ ಎಷ್ಟು ಕೆಲಸ ಇತ್ತು. ನಿನ್ನೆ ಇದು ಗ್ರಹಣ ಅಂತ ಮನೇಲಿ ಸಿಕ್ಕಾಪಟ್ಟೆ ಕೆಲಸ ಇತ್ತು. ನಮ್ಮ ಮೇಡಮ್ ಅವ್ರು ಬಿಡಲೇ ಇಲ್ಲ ನನ್ನ. ಅಂತೂ ಒಂದೆರಡು ಸ್ಯಾರಿ ಏನೋ ಡೆಲಿವರಿ ಆಗಬೇಕಿತ್ತು, ಅದು ಪೋಸ್ಟ್ ಆಫೀಸ್ಗೆ ಹೋಗಿ ಅದು ಅಡ್ರೆಸ್ ಎಲ್ಲ ಹಾಕಿ ಮೈಸೂರಿಗೆ ಕಳಿಸೋ ತನಕ ಟೈಮ್ ಆಯಿತು. ನಾ ಗಾಡಿ ಬರೋ ಗಂಟೆ 1 ಗಂಟೆ ಆಯಿತು ಫ್ರೆಂಡ್ಸ್. ಸದ್ಯಕ್ಕೆ ಅಲ್ಲಿಂದ ಅಲ್ಲೊಂದು ಅರ್ಧ ಗಂಟೆ ಟೈಮ್ ವೇಸ್ಟ್ ಆಯಿತು. ಅಲ್ಲಿಂದ ಸ್ಟ್ಯಾಂಡಿಗೆ ಬಂದೆ, ನಮ್ಮ ಆಟೋ ಸ್ಟ್ಯಾಂಡಿಗೆ ಬಂದೆ. ಆಟೋ ಸ್ಟ್ಯಾಂಡಿಗೆ ಬಂದು ನಮ್ಮ ಫ್ರೆಂಡ್ಸ್ ಇದ್ದ, ನಮ್ಮ ಫ್ರೆಂಡ್ ಜೊತೆ ಮಾಡ್ಕೊಂಡು ಎಲ್ಲೂ ಬಾಡಿಗೆ ಬಿದ್ದಿಲ್ಲ ಗುರು, ಇಲ್ಲೇ ಕುತ್ಕೊ, ಮನೋಜ್ ಅಣ್ಣಂಗೆ ಮಾತ್ರ ಬಿತ್ತು, ತುಮಕೂರ್ಗೆ ಹೋದ್ರು ಅಂದರು. ಸರಿ ನೋಡೋಣ ಅಂದ್ಕೊಂಡೆ, ಎಲ್ಲಿ ಬೀಳುತ್ತೆ ನೋಡೋಣ ಅಂದ್ಕೊಂಡಿದ್ದೆ. ಬಟ್ ಆದರೆ ಯಥಾಸ್ಥಿತಿ ನಮಗೆ ಆರ್ಡ್ರ್ ಅಂತೂ ಲಾಂಗೇ ಕೊಡ್ತದೆ, ಎಲ್ಲೋ ಅಪರೂಪವಾಗಿ ಬಿದ್ದುಬಿಡ್ತು. ನನಗೆ ಒಂದು ಬಾಡಿಗೆ ಬೀಳ್ತು, ನಾನು ಎತ್ಕೊಂಡೆ. ಅಲ್ಲೇ ಬರೀ 500 ಮೀಟರ್ಸಿಂದ ಪಿಕಪ್ ಮಾಡಿದೆ. ಅದು ಅಲ್ಲಿಂದ ಇದಕ್ಕೆ ಹೋದೆ ಫ್ರೆಂಡ್ಸ್, ಯಾವುದದು ನಮ್ಮ ಎಂಥದ್ದಪ್ಪ ಅದು ಏರಿಯಾ, ಫಸ್ಟ್ ಪಾಯಿಂಟೇ ಫಸ್ಟ್ ಬಾಡಿಗೆನೇ ಹೋಗಿದ್ದು. ಅದು ಆ್ಯಕ್ಚುಲಿ ಕ್ಯಾಶ್ ಇತ್ತು, 552 ರೂಪಾಯಿನೋ ಕ್ಯಾಶ್ ಇತ್ತು. ಬಟ್ ಆದರೆ ಅದನ್ನು ನಾನು ಆನ್ಲೈನ್ ಪೇಮೆಂಟ್ ಮಾಡಿಸ್ಕೊಂಡೆ, ನನಗೆ ಮೈನಸಲ್ಲಿತ್ತು ಫ್ರೆಂಡ್ಸ್ ಅದು. ಅದು ಅಲ್ಲಿಂದ ಮತ್ತೆ ರಿಪೀಟ್ ನಾನು ಬಾಡಿಗೆ ಸುಧಾಮ್ ನಗರ ಹೋಗಿದ್ದು ಫ್ರೆಂಡ್ಸ್. ಸುಧಾಮ್ ನಗರದಿಂದ ಮತ್ತೆ ಸೆಕೆಂಡ್ ಬಾಡಿಗೆ ಪೀಣ್ಯ ಬೀಳ್ತು ಫ್ರೆಂಡ್ಸ್. ಒಳ್ಳೆ ಬಾಡಿಗೆ ಬಿತ್ತಲ್ಲ ಅಂದ್ಬಿಟ್ಟು ಪೀಣ್ಯಾಗೆ ಎತ್ಕೊಂಡ್ರೆ ಅಲ್ಲಿ ಹೋಗ್ತಿದ್ದಂಗೆ ನನಗೆ ಶೂಸ್ ಇದೆಯಾ, ಗಾಡಿ ಡಾಕ್ಯುಮೆಂಟ್ಸ್ ಇದೆ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಇರುತ್ತೆ ಫ್ರೆಂಡ್ಸ್. ಶೂಸ್ ಹಾಕೋಬೇಕು ಅಂದರೆ ಹೆಂಗೆ ಫ್ರೆಂಡ್ಸ್, ಅವ್ನು ನಮ್ಮ ಇಷ್ಟ, ನಾವು ಸ್ಲಿಪ್ಪರೇ ಹಾಕೊಂಡು ಹೋಗೋದು. ಅಲ್ಲಿ ಕೆಲವೊಂದೊಂದು ಪೀಣ್ಯದಲ್ಲಿ ಇಲ್ದಿರೋ ರೂಲ್ಸ್ ಎಲ್ಲ ಮಾಡಿರ್ತಾರೆ ಫ್ರೆಂಡ್ಸ್. ಈಗ ಇತ್ತೀಚೆಗೆ ನಮ್ಮ ಆಟೋ ಡ್ರೈವರ್ ಸಿಕ್ಕಾಪಟ್ಟೆ ಕಿರುಕುಳ ಕೊಡ್ತಾರೆ. ಆರ್ಡ್ರ್ ಬಿದ್ದಾದ್ಮೇಲೆ ಅಲ್ಲಿ ಏನೋ ಜಸ್ಟ್ 1 ಅವರ್ ಅಂತ ಕಾಯ್ಬೋದು, ಬಟ್ ಅದೆಲ್ಲ 1 ಅವರ್ಗೂ ಬಿಡಲ್ಲ ಅವರು. ಮಿನಿಮಮ್ 3.5 ಅವರ್ 4.5 ಅವರ್ ಇರುತ್ತೆ. ಪೋರ್ಟರ್ನ ಅದಕ್ಕೆ ಎಕ್ಸ್ಕ್ಯೂಸೇ ಕೊಡಲ್ಲ. ಎಕ್ಸ್ಕ್ಯೂಸ್ ಕೊಡಿ ಸರ್, ಏನಾರು ಆರ್ಡ್ರ್ ಕ್ಯಾನ್ಸಲ್ ಮಾಡಿ ಇದು ಮಾಡಿ ಅಂದರೆ, ಅಮೌಂಟ್ ಈಸ್ಕೊಡಿ ಅಂದರೆ ಇಲ್ಲ ಇಲ್ಲ ವೆಯ್ಟ್ ಮಾಡಿ ಅಂತಾನೆ ಅವನು ಹಂಗೆ ಅನ್ನೋದು ಪೋರ್ಟ್ರನು. ಅದಕ್ಕಿಂತ ನಮಗೆ ಗೊತ್ತಿರಲಿಲ್ಲ ABB company ಅಂತ ಪೀಣ್ಯದಲ್ಲಿ ಎತ್ಕೊಂಡೋದೆ. ಸಮಥಿಂಗ್ ಅದು 800 ಸಮಥಿಂಗ್ ರುಪೀಸ್ ಬಿದ್ದಿತ್ತು. ಹೋಗ್ತೀನಿ, ನಿಮಗೆ ಶೂಸ್ ಇದೆಯಾ, ಶೂಸ್ ಯೂಸ್ ಹಾಕಲ್ಲ ಸರ್ ಅಂತ ನಾನು ಮೊದಲೇ ಹೇಳ್ಬಿಟ್ಟೆ. ಸರಿ, ಅದಾದಮೇಲೆ ಮತ್ತೆ ಅದು ಆರ್ಡ್ರ್ ಕ್ಯಾನ್ಸಲ್ ಮಾಡ್ತೀನಿ ಅಂದರು, ಬಟ್ ನಮ್ಮ ಪೋಟ್ರೋನು ಗುಡ್ ವಿಲ್ಲೇ ಕೊಡಲಿಲ್ಲ. ಆ್ಯಕ್ಚುಲಿ ಏನಕ್ಕೆ ಕೇಳ್ರೆ ಕಸ್ಟಮರ್ ಅದೇನಂತ ಹಾಕಿದ್ನೋ ಗೊತ್ತಿಲ್ಲ, ಕ್ಯಾನ್ಸಲ್ ಆಯಿತು ಆರ್ಡ್ರು. ಸರಿ, ಬಟ್ ನನ್ನ ಪರವಾಗಿ ಹಾಕಿಲ್ಲ, ಗ್ರಾಹಕರ ಕಾರಣದಿಂದ ಅಂತ ಹಾಕಿದ್ದೆ. ಅದಾದಮೇಲೆ ಫ್ರೆಂಡ್ ಜಾಸ್ತಿ ಮತ್ತೆ ಊರು ಶೆಟ್ಟಿ ಹತ್ರ ಬಂದಿದೆ. ಫಿಲಿಮ್ಗೆ ಹೋಗೋಣ ಅಂತ ಎಳಿತಾ ಇತ್ತು ಕ್ಯಾನ, ಬಟ್ ಫಿಲಿಮ್ಗೆ ಹೋಗಲಿಲ್ಲ. ಫಿಲಿಮ್ಗೆ ಹೋಗಲಿಲ್ಲ ಫ್ರೆಂಡ್ಸ್. ಹಾಗೆ ಇದ್ದೆ. ಸದ್ಯಕ್ಕೆ ನಮ್ಮ ಏರಿಯಾ ಚಂದ್ರಲವೇಟ್ಗೆ ಬಿತ್ತು. ಚಂದ್ರಲವೇಟಿಂದ ಗಾಡಿ ಚಂದ್ರಲವೇಟ್ಗೆ ಬಿತ್ತು ಆರ್ಡ್ರು. ಸರಿ, ಅಲ್ಲಿಂದ ಪಿಕಪ್ ಲೊಕೇಶನ್ಗೆ ಹೋದೆ. ಬೇಗ ಬನ್ನಿ ಸರ್, ಗಾಡಿ ನಂಬರೆಲ್ಲ ಕರೆಕ್ಟಾಗಿದೆಯಾ ಅಂದರು. ಓಕೆ ಫ್ರೆಂಡ್ಸ್, ಹೌದು ಕರೆಕ್ಟಾಗಿದೆ ಅಂದ್ಬಿಟ್ಟು ಅಲ್ಲಿ ಗಾಡಿ ಲೋಡ್ ಮಾಡಿಕೊಂಡು ಮತ್ತೆ ಅಲ್ಲಿಂದ ಸೀದಾ ನಮ್ಮ ಚಂದ್ರಲೇಔಟ್ಗೆ ಬಂದೆ. ಅನ್ಲೋಡ್ ಆಯಿತು. ಅನ್ಲೋಡ್ ಮಾಡಿಕೊಂಡು ಹೊಟ್ಟೆ ಹಸ್ದುಬಿಟ್ಟಿತ್ತು ಫ್ರೆಂಡ್ಸ್. ಏನು ಮಾಡೋದು, ಊಟ ಯಾಕೋ ಊಟನೇ ಸೇರಲ್ಲ ಫ್ರೆಂಡ್ಸ್. ಯಾಕೋ ಮಧ್ಯಾಹ್ನ ಟೈಮು ಊಟ ಮಾಡಬಾರ್ದು ಅನ್ಕೋತೀನಿ. ಬರೀ ಏನಾದ್ರು ಕೂಲ್ ಡ್ರಿಂಕ್ಸು, ಹಣ್ಣಿನ ರಸ ಏನಾರು ಕುಡಿಬೇಕು ಅನ್ಕೋತೀನಿ, ಆಗ್ತಲ್ಲ. ಹಂಗಾದ್ರೂ ಖಾನಾವಳಿ ಇತ್ತು, ಖಾನಾವಳಿಗೆ ಹೋದೆ. ಬಟ್ ಆದರೆ ಅಲ್ಲೂ ಊಟ ಅಷ್ಟಕ್ಕಷ್ಟೇ ಆಯಿತು. ಸೀದಾ ಅಲ್ಲಿಂದ ಫ್ರೂಟ್ಸ್ ಸಿಕ್ತು. ಒಂದು ಬಟ್ಲು ಫ್ರೂಟ್ಸ್ ತಿನ್ಕೊಂಡು, ಆ ಒಂದು ಮಸಾಲೆ ಪುರಿ ತಿನ್ಕೊಂಡು, ಒಂದು ನಿಂಬೆಹಣ್ಣು ಜ್ಯೂಸ್ ಕುಟ್ಕೊಂಡು ಅಲ್ಲಿಂದ ಕಾದೆ ಫ್ರೆಂಡ್ಸ್. ಪಿಕಪ್ ಮಾತ್ರ ಮತ್ತೆ ಯಥಾಸ್ಥಿತಿ ಫ್ರೆಂಡ್ಸ್. ಆಗ್ತಲ್ಲ, ಬಾಡಿಗೆ ಹೊಡೆಯೋಕ್ಕಂತೂ ರಿಸ್ಕೇ ಇದೆ. ಎಲ್ಲ ಆನ್ಲೈನ್ ಪೇಮೆಂಟ್ ಆಯಿತು, ಅದನ್ನು ಆನ್ಲೈನ್ ಪೇಮೆಂಟ್ ಆಯಿತು. ಇವತ್ತು ನಾನು ಇನ್ನೂ ಬೋಣಿನೇ ಮಾಡಿಲ್ಲ ಫ್ರೆಂಡ್ಸ್. ಬಟ್ ಹಾಗಂತ ಬೋಣಿ ಮಾಡಿಲ್ಲ ಅಂತ ನಾನು ಬೆಳಗ್ಗೆಯಿಂದ ಬಂದಿದ್ದೀನಿ. ಮನೆಗೆ ಹಾಗೆ ಸುಮ್ಮನಂತೂ ಹೋಗೋಕ್ಕಾಗಲ್ಲ ಫ್ರೆಂಡ್ಸ್. ಸ್ವಲ್ಪ ಏನಾದ್ರು ಮಾಡ್ಕೊಂಡೋಗಿ ಮನೆಗೆ, ನಮ್ಮ ಮನೆ ಲಕ್ಷ್ಮಿ ಕೈಲಿ ಅಮೌಂಟ್ ಕೊಟ್ಟರೆ ದುಡ್ದಿರೋದು ಇಷ್ಟು ಅಂತ ಸ್ವಲ್ಪ ಖುಷಿ ಪಡ್ತಾಳೆ. ಇಲ್ಲ ಅಂದರೆ ಗಂಟು ಹಾಕೋಬಿಡ್ತಾಳೆ ಮುಖ ಅಂತೂ ಆಗಲ್ಲ. ಅದಕ್ಕೋಸ್ಕರ ಫ್ರೆಂಡ್ಸ್ ನೋಡೋಣ. ಇವತ್ತು ನನ್ನ ಹತ್ರ ನಿನ್ನೆ ಯಾವಾಗೊಂದು ನಿನ್ನೆ ಯಾವುದೋ ಅಮೌಂಟ್ ಕೊಡಲಿಲ್ಲ ನಾನು. ನನಗೊಂದು ಸ್ವಲ್ಪ ಕೆಲಸ ಆಯಿತು ಅಂದ್ಬಿಟ್ಟು ಮನೇಲಿ ಅಲ್ಲೇ ಅಮೌಂಟ್ ಎಲ್ಲ ಬಳಸ್ಕೊಂಡಿದ್ದೆ. ಅದೇ ಅಮೌಂಟ್ ಇನ್ನೂ ಸ್ವಲ್ಪ ಮಿಕ್ಕಿದೆ ಫ್ರೆಂಡ್ಸ್. ಇವತ್ತೊಂದು ಬಾಡಿಗೆ ಅಂತ ನಾನು ಕೊಡ್ತಾಯಿದ್ದೀನಿ. ಏಕೆಂದರೆ ಇವತ್ತೆಲ್ಲ ಆನ್ಲೈನ್ ಪೇಮೆಂಟ್ ಆಗಿದೆ. ಈಗ ಮನೆ ಕಡೆ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಬನ್ನಿ ಮನೆ ಕಡೆ ಹೋಗೋಣ, ಅಲ್ಲಿಂದ ಹೆಂಗೆ ಏನು ಎತ್ತ ಅಂತ ನೋಡೋಣ ಫ್ರೆಂಡ್ಸ್. ಹಲೋ ಫ್ರೆಂಡ್ಸ್, ನಮ್ಮ ಇಲ್ಲೊಬ್ಬರು ಗೆಳೆಯರು ಇದ್ದಾರೆ ನೋಡಿ. ನಮ್ಮ ಲಕ್ಷ್ಮೀನ ಈ ಕಡೆ ನಿಲ್ಲಿಸಿದ್ದೀನಿ. ನನ್ನ ಕಾರ್ನ A to Z ready ಮಾಡಿರೋದು ಸೌಂಡಲ್ಲಿ. ಪೊಲೀಸು ಗೊತ್ತಾಗ್ಬಾರ್ದು ಪೊಲೀಸವ್ರಿಗೆ ಡಿಫೆಕ್ಟಿವ್ ಸೈಲೆನ್ಸರ್ ಇದೆ ಅಂತ ಎಲ್ಲ ರೆಡಿ ಮಾಡಿರೋದು. ಇಲ್ಲೇ ನಮ್ಮ ದೋಸ್ತ್ ಇದ್ದಾರೆ ಒಳಗಡೆ. ಈ ಕಾರ್ನು ಅವರೇ ರೆಡಿ ಮಾಡೋದು, ಅವ್ರದ್ದೇ ಗ್ಯಾರೇಜ್ ಫುಲ್ಲು. ಅದು ಬಿಟ್ಟರೆ HSR ಲೇಔಟಲ್ಲಿ ಒಂದಿದೆ ನೋಡಿ. ಹಾಗೆ ಸೌಂಡ್ ಕೇಳಿಸ್ತೀನಿ ಬನ್ನಿ. ಈ ಥರ ಸೌಂಡು ನನ್ನ ಮಗ ಹಾಕ್ಸು ಪಪ್ಪ ಅಂತ ಇದ್ದಾನೆ, ಏನು ಮಾಡೋಣ ಹೇಳಿ. ಇವ್ರ ಹೆಸರು ಬಂದು ಹಾಲಪ್ಪ ಅಂತ. ಇಲ್ಲೇ ಬಾಸ್ ಹೊಡೀರಿ ಸೌಂಡ್ ಹಂಗೆ ನೋಡಿ ಫ್ರೆಂಡ್. ಹಾಗೆ
ಮೇನ್ ಥಿಂಗ್ ಏನು ಅಂದ್ರೆ ಇದು ರೋಡಲ್ಲಿ ಓಡಿಸೋ ಗಾಡಿ ಅಲ್ಲ, ನಾವು ಸೌಂಡ್ ರೋಡಲ್ಲಿ ಮಾಡಲ್ಲ.
ಇಲ್ಲೇ ಇದರಲ್ಲೇ ಹೊಡೀರಿ ಈಗ ನೋಡಿ.
ಇದು ಮೇನ್ ಬಂದು ಈವೆಂಟ್ ಓಡಿಸೋ ಗಾಡಿಗಳಷ್ಟೇ. ರೋಡಲ್ಲಂತೂ ನಾವು ಯಾವುದೇ ಕಾರಣಕ್ಕೂ ಗಾಡಿಗಳಿದೆ ಎತ್ತಲ್ಲ. ಸೊ ಇದು ಇಲ್ಲಿಗಲ್ ಆಚೆ ಓಡಿಸೋದು ಅಂತ ಗೊತ್ತಿದೆ. ಆ ಕಾರಣಕ್ಕೆ ಇದು ಬರೀ ಈವೆಂಟು ಟ್ರ್ಯಾಕ್ಸ್ ಮಾತ್ರ ಎತ್ಕೊಂಡು ಓಡಾಡ್ತೀವಿ.
ಅಪ್ಪಿ ತಪ್ಪಿ ಗಾಡಿ ಹಿಡಿದು ಹೋಯ್ತು ಅಂದರೆ ಪೊಲೀಸರು ಬಡ್ದು ಬಾಯಿಗೆ ಹಾಕೋಬಿಟ್ರಲ್ಲ.
ಇದು ರೋಡ್ಗೆಲ್ಲ ಎತ್ಕೊಂಡು ಹೋಗೋ ಗಾಡಿನೇ ಅಲ್ಲ, ಇದೇನಿದ್ರು ಈವೆಂಟು ಟ್ರ್ಯಾಕ್ಗಳಿಗೆ ಓಡಿಸುತ್ತೆ ಅಷ್ಟೇ.
ನಿಮ್ಮದು ಬೈ ಬೆಲೆನೋ
ಬಲಿನೂ ಅಷ್ಟೇ ಸರ್, ಯಾವ್ದು ಗಾಡಿಗಳ ಸೌಂಡ್ ಇದೆ ಅದನ್ನ ರೋಡಲ್ಲಿ ಓಡಾಡ್ಸೋಕ್ಕೆ ಯಾರಿಗೂ ರೈಟ್ಸೇ ಇಲ್ಲ. ಅದೇನಿದ್ರು ಈವೆಂಟ್ ಗಾಡಿಗಳು ಈವೆಂಟಲ್ಲಿ ಮಾತ್ರ ಓಡಬೇಕು.
ಅಲ್ವಾ? ಈಗ ಫ್ರೆಂಡ್ಸ್ ಈ ಥರ ಸೌಂಡ್ಗೆ ನನ್ನ ಅಪೋಲೋನ ರೆಡಿ ಮಾಡು ರೆಡಿ ಮಾಡು ಅಂತ ಕುಂತೋದಾನೆ ನನ್ನ ಮಗ.
ಅದನ್ನ ಏನಿದೆ ಅದ್ರ ನೆಮ್ಮದಿ ಜೀವನ ಇರಲ್ಲ ನಿಮ್ಗೇನಾದ್ರೂ.
ಈಗ ಬರೀ ಫ್ಲೇಮ್ ಮಾಡಿಸಿದ್ರೆ ಹೆಂಗೆ ಅದಕ್ಕೆ?
ಅಲ್ಲ, ಫ್ಲೇಮ್ಸ್ ಮಾಡೋದ್ರೆ ಹೆಂಗಿದೆ ಅಂತಲ್ಲ ಸರ್, ಮೈನ್ ಒಂದು ಏನಾಗುತ್ತೆ ಅಂದರೆ ಈ ಆಟೋಮೊಬೈಲ್ ಫೀಲ್ಡಲ್ಲಿ ನಾವು ಇವಾಗ ಏನೇ ಒಂದು ಮಾಡ್ತೀವಿ ಅಂದ್ರೂ ಅದಕ್ಕೆ ಸೌಂಡ್ ಬೇಕಾಗತ್ತೆ.
ಹ್ಞೂ,
ಆ ಸೌಂಡ್ ಮಾಡ್ಕೊಂಡು ನಾವು ರೋಡಲ್ಲಿ ಓಡ್ಸೋಕ್ಕಾಗಲ್ಲ. It's an big offence.
ಹಿಡ್ದೇ ಹಿಡಿತಾರೆ ಗಾಡಿ.
ಅಲ್ಲ, ಹಿಡಿತಾರೆ ಅಂತಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾ ಇದಾರೆ. ಬಟ್ ಇದು ಸೌಂಡ್ ಪೊಲ್ಯೂಷನ್ ಆಗೇ ಆಗತ್ತಲ್ವಾ?
ಹೌದು
ನಾವು ಅದಕ್ಕೆ ನಾವೇನು ಮಾಡ್ತೀವಿ, ನೀವೇನಾದ್ರೂ ಈವೆಂಟ್ ಏನಾದ್ರು ಈ ಥರ ರೆಡಿ ಮಾಡಿಸ್ಕೊಂಡು ಬರೀ ನೀವು ಜಾಸ್ತಿನೂ ಕಾರ್ ಎತ್ತಲ್ಲ, ಅದನ್ನು ಬೆಳಗ್ಗೆಯಿಂದ ರಾತ್ರಿ ತನಕ ದುಡಿಯೋಕೆ ಹೋಗ್ತೀರಾ.
ಹೌದು ಹೌದು.
ವೀಕೆಂಡ್ ಯಾವಾಗಾದ್ರೂ ಹಿಂಗಿದ್ದಾಗ ನೀವು ಗಾಡಿ ರೆಡಿ ಮಾಡಿಸ್ಕೊಂಡು ಇಟ್ಕೊಂಡು ಈವೆಂಟ್ಗೆ ಅಂತ ಒಂದಷ್ಟು ಜಾಗಗಳು ಓಡಿಸೋಂಥ ಇರುತ್ತೆ, ಅಲ್ಲಿ ಕರ್ಕೊಂಡೋಗಿ ಓಡಿಸ್ತೀವಿ ನಾವು. ಸೊ ಅವಾಗ ನಿಮ್ಗೆ ಹೆಂಗಾಗತ್ತೆ, ನೀವು ಸಿಟಿನಲ್ಲಿ ಓಡಿಸೋ ಫೀಲ್ ಬೇಡ, ಅದು ಜನಕ್ಕೆಲ್ಲ ಅದು ಯಾರಿಗೂ ಡಿಸ್ಟರ್ಬೇ ಮಾಡಬಾರ್ದು ನಾವು.
ಈಗ ನಾನು ಮೈಸೂರಿಗೆ ಹೋಗ್ತಾ ಇರ್ತೀನಿ ಒಂದೊಂದ್ಸಲ, ಎಲ್ಲೋ ಈಗ ಎಮರ್ಜೆನ್ಸಿ ಹೋಗ್ಲೇಬೇಕು ನಾನು, ಆಗ ನನ್ನ ಗಾಡಿ ತೆಗಿಲೇಬೇಕಾಗತ್ತೆ.
ಹಾಂ, ಅವಾಗ ನೀವೇನು ಮಾಡ್ಬೇಕಾಗತ್ತೆ ಅಂದರೆ ಸೌಂಡೇ ಮಾಡದೇ ಇರೋಂಗೆ ಹೋಗ್ಬೇಕಾಗತ್ತೆ.
ಈಗ ಆಲ್ರೆಡಿ ಒಂದ್ಸಲ ಹಿಡಿದ್ರು ನನ್ನ, ಎಲ್ಲಿ ವಂಡರ್ಲಾ, ನಿಮ್ಗೆ ಹೇಳಿದೆ ಅಲ್ಲ, ವಂಡರ್ಲಾ ಹಿಡಿದ್ರು.
ಹಾಂ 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 ಹೌದು.
ಅದು ಎಲ್ಲಲ್ಲೇ ಗಾಡೀಲಿ ಎಲ್ಲ A to Z ಕರೆಕ್ಟಾಗಿದೆ. ಸರಿ ಹೊರಡ್ತೀನಿ ಸರ್ ಅಂದ್ರೆ, ಆಯ್ತು ಹೊರಡಮ್ಮ ನಿನ್ನ ಗಾಡಿ ರೆಡಿ ಇದೆ ಅಂದರು. ಗಾಡಿ ಸ್ಟಾರ್ಟ್ ಮಾಡಿ ಸರ್ ಓಡ್ ಬಂದಷ್ಟು ಇಲ್ಲಿ ಡಿಫೆಕ್ಟಿವ್ ಸೈಲೆನ್ಸರ್ ಅಂದ.
ಸರ್, ಅದು ಆ್ಯಕ್ಚುಲಿ ಅಫೆನ್ಸೇ ಸರ್, ಸೌಂಡ್ ಮಾಡ್ಕೊಂಡು ಹೋಗೋದು ಖಂಡಿತ ಅಫೆನ್ಸೇ. ನಾವು ಇದನ್ನ ರೆಡಿ ಮಾಡೋದು ಬಂದ್ಬಿಟ್ಟು ಬರೀ ಈವೆಂಟ್ಗಳು ಓಡಿಸ್ಲಿಕ್ಕೆ.
ಸರಿ ಅದಾದ್ಮೇಲೆ ನಮ್ಮ ಅಣ್ಣ ಅವನು ಪೊಲೀಸೇ, ಅವ್ನು ಫೋನ್ ಮಾಡಿ ಹೇಳಿದ್ದಕ್ಕೆ ಬಿಟ್ಟರು.
ಹಾಂ, ನೈಸ್.
ಅದರಿಂದ ಬ್ರದರ್ ಇದೊಂದು ಇದೆಂತ ಇದು ಪೋಲ್ ಮೀಟ್ರ್ ನಮ್ಮ ಗಾಡಿಗೆ ಹಾಕ್ಸ್ಬೋದಾ?
ನೀವೇನು ಸರ್ ಇವೆಲ್ಲ ವೀಡಿಯೋನ ತೋರಿಸ್ತಿದ್ದೀರಾ? ಹೋಲ್ ಮೀಟ್ರು ಖಂಡಿತ ಹಾಕ್ಸ್ಬೋದು, ಬಟ್ ಅಕ್ಯುರಸಿ ಬರಲ್ಲ,
ವರ್ಕ್ ಆಗಲ್ಲ ಅಂತ.
ಆ್ಯಕ್ಚುಲ್ ಅಕ್ಯುರಸಿ ಬರಲ್ಲ.
ಹೌದಾ?
ಇವೆಲ್ಲ ಯಾವುದೇ ಕಾರಣಕ್ಕೂ ಶೋಗಷ್ಟೇ ಸರ್.
ಇದು ಈ ಗಾಡಿಗೆ ವರ್ಕ್ ಆಗ್ತಾ ಇದೆಯಾ ಅದು?
ಏನು ಈ ಗಾಡಿಗೆ ಆ್ಯಕ್ಚುಲ್ ಆಗಿ ಬರುತ್ತೆ, ಬಟ್ ಅಕ್ಯುರಸಿ ಇರಲ್ಲ ನಿಮಗೆ.
ಅದು ಅದು ಓ, ಇದು ವರ್ಕ್ ಆಗ್ತಾ ಇದೆ.
ವರ್ಕ್ ಆಗತ್ತೆ, ಅಕ್ಯುರಸಿ ಪಕ್ಕ ತೋರಿಸಲ್ಲ, ಬ್ಯಾಟ್ರಿ ವೋಲ್ಟೇಜ್ ತೋರಿಸುತ್ತೆ.
ಹಾಂ ಹಾಂ,
ಅದು ಬಿಟ್ಟರೆ ಈ ಆಯಿಲ್ ಟೆಂಪ್ರೇಚರ್ದಲ್ಲಿ ಯಾವುದೇ ಕಾರಣಕ್ಕೂ ತೋರಿಸಲ್ಲ.
ಯಾವುದು ತೋರಿಸಲ್ಲ.
ಅದಕ್ಕೆಲ್ಲ ಕನೆಕ್ಷನ್ ಮಾಡಿದ್ರೆ ತೋರಿಸುತ್ತೆ, ಬಟ್ ನಮ್ಮ ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ಅದೆಲ್ಲ ಅಲ್ಲಿ ನೋಡ್ಕೊಂಡು ಗಾಡಿ ಎಲ್ಲಿಂದ ಓಡಿಸೋಣ ಅಂತ ಅಷ್ಟೇ.
ಹಾಂ ಹಾಂ, ಓಕೆ ಫ್ರೆಂಡ್ಸ್, ನಾನು ಕಾರ್ನ ತರೋಣ ಅಂದ್ಕೊಂಡೆ. ಈಗ ಹಿಂಗೆ ಇಲ್ಲೇ ನೋಡಿದ್ನಲ್ಲ, ಇಲ್ಲೇ ಇದ್ರಲ್ಲಿ ಹೋಗ್ತದಲ್ಲ, ಮತ್ತೆ ಇದರಲ್ಲಿ ನಾನು ಆಟೋದಲ್ಲೇ ಬಂದು ತಿರುಗಿಸ್ಕೊಂಡೆ. ಇಲ್ಲೇ ಯಾವುದೆಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಫ್ರೆಂಡ್ಸ್. ಬನ್ನಿ ಈಗ ಮನೆ ಕಡೆ ಹೋಗೋಣ. ಓಕೆ ಬಾಸ್, ಬರೋದಾ? ಯಾವಾಗ ಕೊಡ್ತೀರಾ ನನಗೆ?
ಬಾಯ್ ಬ್ರೋ, ನೀವು ಯಾವಾಗಾದರೂ ಬನ್ನಿ, ಇಲ್ಲ ನಾಳೆ ಬೆಳಗ್ಗೆ ನೀವು ಬರ್ಬೇಕಾದ್ರೆ ಒಂದು ಫೋನ್ ಹಾಕಿ ತರಿಸ್ಕೊಡ್ತೀನಿ.
ಪಕ್ಕನಾ?
ಪಕ್ಕ ಪಕ್ಕ. ನೀವೆಂತ ನೀವು ಪೊಲೀಸ್ ಅವ್ರದ್ದು ಅಂತೆಲ್ಲ ಮಾತಾಡ್ತೀರ ವೀಡಿಯೋಗೆ?
ಏ ಇರೋದು ಹೇಳ್ತಾ ಇರ್ಬೇಕು ಸರ್, ಅದರಲ್ಲಿ ಏನೈತೆ?
ಹೌದಾ ಸ್ವಾಮಿ?
ಮುಚ್ಚು ಮರೆ, ನಾವು ಇರೋದು ಹೇಳ್ಕೊತಾ ಇರ್ತೀವಿ ಸರ್.
ಅಯ್ಯಯ್ಯೋ.
ಫ್ರೆಂಡ್ಸ್ ನಮಸ್ಕಾರ.
ಕೇಳಿಸಲ್ಲ ಚಿನ್ನು.
ಕೇಳಿಸಲ್ವಾ?
ಮೈಕ್ ತರ್ಬೇಕು ಯಾವಾಗ್ಲೂ. ಸುಮ್ಮನೆ ವಿಡಿಯೋ ಮಾಡ್ಕೋ, ಮನೇಲಿ ಹೋಗಿ ಬಾಯಿಸ್ಕೊ.
ಹೌದಲ್ವಾ? ಹಾಂ, ಓಕೆ, ನೋ ಪ್ರಾಬ್ಲಮ್.
ಯಾಕೆಂದ್ರೆ ಇಲ್ಲಿ
ಈಗ ಹಾಸ್ಪಿಟ್ಲಿಗೆ ಬಂದಿದ್ದು, ನಮ್ಮ ಮೇಡಮ್ಗೆ ಸ್ವಲ್ಪ ಏನೋ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹುಷಾರಿರಲಿಲ್ಲ ಅಂದ್ಬಿಟ್ಟು ಕರ್ಕೊಬಂದಿದ್ದೆ. ಡಾಕ್ಟ್ರು ಅದಕ್ಕೆಲ್ಲ ಏನು ಭಯ ಇಲ್ಲ ಅಂದರು. ಸಿಂಪಲಾಗಿ 800 ರೂಪಾಯಿ ಕಿತ್ತು ಕಳಿಸ್ಕೊಂಡ್ರು, 700 ರೂಪಾಯಿ ಕಿತ್ತು ಕಳಿಸಿದ್ರು.
700.
ಇವ್ರ ಸವಾಸ ಅಲ್ಲ ಇವ್ರ ಮೇಡಮ್ ಅವ್ರದ್ದು. ಹಾಗೆ ನನ್ನ ಮಗ ಬೇರೆ ಬಂದವನೆ. ಇಲ್ಲಿ ಯಾವುದು ಇದು ಪಾರ್ಕು?
ಶಾಮಣ್ಣಪ್ಪ
ಶಾಮಣ್ಣ ಪಾರ್ಕ್ ಹತ್ರ ಅವನು ಚಿಕ್ಕ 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 ಹುಡುಗ ಆಗ್ತಾವೆಂದನೂ ಇಲ್ಲೇ ಆಟ ಆಡ, ಮಗುವಿಂದನೂ ಇವನು ಇಲ್ಲೇ ಆಟ ಆಡ್ತಾ ಇದ್ದು.
ಮಗುವಿಂದಲೂ ಇಲ್ಲೇ ಆಟ.
ಇಲ್ಲಿ ಮಸಾಲೆ ಪುರಿ ಇದೆ ನೋಡ್ರಿ, ಆ ಅಂಗಡಿಯಲ್ಲಿ ತಿಂತಾ ಇದ್ದು ಜಾಸ್ತಿ.
ಇದು ಗೋಲ್ಡನ್ ಸ್ಟಾರು ಗಣೇಶ್ವರ ಅಡ್ಡ.
ಗೋಲ್ಡನ್ ಸ್ಟಾರ್ ಗಣೇಶರ ಅಡ್ಡ ಇದು.
ನಾ ಕಾಲೇಜ್ಗೆ ಹೋಗ್ಬೇಕಾದ್ರೆ ಇದ್ದಾಗ ಇಲ್ಲಿಂದ ಅವ್ರು ಇಲ್ಲೇ ರೂಮಲ್ಲಿ ಇದ್ದಿದ್ದು, ಬ್ಯಾಚುಲರ್ ರೂಮಲ್ಲಿ.
ಈಗ ಇಲ್ಲೊಂದು ಹೊಸದಾಗಿ ಬಾಬಿ ಈಗ ಒಂದು ಸ್ಪೆಷಲ್ ಹಾಕ್ಸಿದ್ದೀನಿ.
ಇವಾಗ ರೂಮ್ಗಳಿದೆ ಮುಂದಕ್ಕೆ ಇಲ್ಲೇ ಅಲ್ಲಿ ಯಾಕಂದ್ರೆ ಇದ್ದಾರೆ.
ಈಗೊಂದು ಸ್ಪೆಷಲ್ ಹಾಕ್ಸಿದ್ದೀನಿ ಫ್ರೆಂಡ್, ಬಾರ್ ಬಿಯರು. ನೋಡೋಣ ಹೇಗಿರುತ್ತೆ ಟೇಸ್ಟು ಅಂತ. ಕೂರು. ಫ್ರೆಂಡ್ಸ್, ನೋಡಿ ಎಷ್ಟು ಬಿಸಿ ಬಿಸಿ.